ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯ ಹಾಗೂ ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣ ಸಂಪೂರ್ಣವಾಗಿ ಭರ್ತಿಯಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ನಾಡಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು, ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಸೇರಿದಂತೆ ಬಾಗಲಕೋಟೆ ಮತ್ತು vijayapura ಜಿಲ್ಲೆಯ ಸಚಿವರು, ಶಾಸಕರು, ರಾಜ್ಯಸಭೆ ಸದಸ್ಯರು ಸೇರಿದಂತೆ ಎಲ್ಲ ಜನಪ್ರತಿನಿಧಿಗಳು ಇವತ್ತು ಈ ಒಂದು ತುಂಬಿದ ಕೃಷ್ಣಾ ನದಿಗೆ ಬಾಗಿನವನ್ನು ಸಲ್ಲಿಸುವಂಥದ್ದು, ಹಾಗೆ ಗಂಗಾ ಪೂಜೆ ನೆರವೇರಿಸುವಂಥ ಕಾರ್ಯ ಇನ್ನೇನು ಕೆಲವೇ ಗಂಟೆಗಳಲ್ಲಿ ನೆರವೇರುವಂಥದ್ದು. ಈ ನೆಲೆಯಲ್ಲಿ ಈ ಒಂದು ಪೂಜೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಯನ್ನು ಇಲ್ಲಿ ಮಾಡಿಕೊಂಡಿರ್ತಕ್ಕಂಥದ್ದು. ಆಲಮಟ್ಟಿ ಜಲಾಶಯ ಈ ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯ ಆಗಿದ್ದು ಸುಮಾರು ಒಂದು ನೂರ ಇಪ್ಪತ್ತ್ಮೂರು ಟಿ ಎಂ ಸಿ ನೀರನ್ನು ಸಂಗ್ರಹಿಸುವಂಥ ಸಾಮರ್ಥ್ಯ ಹೊಂದಿದೆ. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಸುರಿದಂಥ ಭಾರಿ ಮಳೆಯಿಂದಾಗಿ ಆಗಸ್ಟ್ ಮೊದಲನೇ ವಾರದಲ್ಲಿನೇ ಸಂಪೂರ್ಣ ಭರ್ತಿಯಾಗಿರ್ತಕ್ಕಂಥದ್ದು. ಈಗ ಪೂಜೆಗೆ ಎಲ್ಲ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಇಲ್ಲೇ ಒಂದು ಬಾಗಿನ ಸಲ್ಲಿಸಿಗೂ ಮುನ್ನ ಮುನ್ನವೇ ಈ ಒಂದು ಪೂಜೆಗೆ ಎಲ್ಲ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಇಲ್ಲೇ ಯಾವ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ತಾರೆ, ಆನಂತರ ಬಾಗಿನದ ಬಗ್ಗೆ ಅರ್ಚಕರನ್ನು ಮಾತಾಡ್ಸೋಣ. ಸರ್, ಇಲ್ಲೇ ಮುಖ್ಯಮಂತ್ರಿಗಳು ಬಂದ ನಂತರ ಏನೇನು ಧಾರ್ಮಿಕ ಕಾರ್ಯಕ್ರಮ?
ಮೊದಲೇಕು ಪ್ರಥಮವಾಗಿ ಎಲ್ಲ ನಿರ್ವಿಘ್ನವಾಗಿ ಮುಗಿಲಿ ಅಂತ ಹೇಳಿ ಗಣಪತಿ ಪೂಜೆ ಮಾಡಿಸ್ತೀವಿ. ಆಮೇಲೆ ಕಲಶ ಪೂಜೆ ಮಾಡಿ, ಭಾಗೀರಥಿ ಪೂಜೆ ಮಾಡಿ, ಈ ಕ್ಷೇತ್ರದ ಆರಾಧ್ಯ ದೈವ ಯಲಗೂರೇಶ್ವರ ಪೂಜೆ ಮಾಡಿ, ಆಮೇಲೆ ಗಂಗಾ ನದಿ ಅಂದರೆ ಕೃಷ್ಣಾ ನದಿಗೆ ಪೂಜೆ ಮಾಡಿಸಿ ಬಾಗಿಣ ಸಮರ್ಪಣೆ ಮಾಡುವ ಕ್ರಮ.
ಇಲ್ಲಿ ಮೊದಲಿಗೆ ಪೂಜೆ ಸಲ್ಲಿಸಿದ ನಂತರ ನಂತರದಲ್ಲಿ ಈ ಒಂದು ಭಾಗದಲ್ಲಿ ಒಂದು ಬಾಗಿನವನ್ನು ಸಲ್ಲಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದೇ ಒಂದು ಜಾಗದಲ್ಲಿ ನಿಂತು ಎಲ್ಲ ಒಂದು ಬಾಗಿನ ಸಲ್ಲಿಸುವಂಥದ್ದು. ಈ ಒಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿದಂತೆ ಎಲ್ಲ ಜನಪ್ರತಿನಿಧಿಗಳು ಬರ್ತಾ ಇರೋದ್ರಿಂದಾಗಿ ಹಾಗೂ ಜಲಾಶಯಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ಭದ್ರತೆಯನ್ನು ಸಹಿತ ಸಂಪೂರ್ಣವಾಗಿ ಕಲ್ಪಿಸತಕ್ಕಂಥದ್ದು. ಒಟ್ಟಾರೆಯಾಗಿ ಪ್ರತಿ ವರ್ಷ ಕೃಷ್ಣಾ ಜಲಾಶಯಕ್ಕೆ ಬಾಗಿನ ಸಲ್ಲಿಸಕ್ಕಂಥ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಉತ್ತರ ಕರ್ನಾಟಕದ ಜನರ ಒಂದು ನಿರೀಕ್ಷೆ ಏನಂತಂದ್ರೆ, ಬಹಳಷ್ಟು ವರ್ಷಗಳಿಂದ ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಆರಂಭವಾಗಿರ್ತಕ್ಕಂಥ ಈ ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಇನ್ನೂವರೆಗೆ ಆದರೂ ಮುಕ್ತಾಯ ಆಗಿಲ್ಲ. ಪ್ರತಿ ಸಾರಿ ಬಾಗಿನ ಅರ್ಪಿಸಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಜನರಿಗೆ ಒಂದು ಕೃಷ್ಣೆಗೆ ಒಂದು ಅನುದಾನವನ್ನು ಕೊಡಬೇಕು, ಹೆಚ್ಚಿನ ಅನುದಾನವನ್ನು ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರನೇ ಹಂತ ಮುಕ್ತಾಯ ಆಗಬೇಕಾಗಿದೆ. ಮುಖ್ಯವಾಗಿ ಬಾಗಲಕೋಟೆ ಜಿಲ್ಲೆಯ ಇಪ್ಪತ್ತು ಗ್ರಾಮಗಳು ಸಂಪೂರ್ಣವಾಗಿ ಮುಳುಗಡೆ ಆಗ್ತವೆ. ಹಾಗೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಎಕರೆ ಜಮೀನು ಸ್ವಾಧೀನ ಆಗಬೇಕು. ಇದಕ್ಕೆ ಅಗತ್ಯವಾದಂಥ ಅನುದಾನ ಬೇಕಾಗಿದೆ. ಆದರೆ ಈವರೆಗೂ ಆಳುವಂಥ ಸರ್ಕಾರಗಳು ನಿರೀಕ್ಷಿತ ಪ್ರಮಾಣದಲ್ಲಿ ಅನುದಾನ ಕೊಡದೇ ಇರೋದ್ರಿಂದಾಗಿ ಮೂರನೇ ಹಂತ ಆಮೇಗತಿಯಲ್ಲಿ ಸಾಗಿರ್ತಕ್ಕಂಥದ್ದು. ಈ ಸರಿ ಆದರೂ ತುಂಬಿದ ಬಾಗಿ ತುಂಬಿದ ನದಿಗೆ ಬಾಗಿನ ಅರ್ಪಿಸಲಿಕ್ಕೆ ಬರ್ತಕ್ಕಂತಹ ಸಿದ್ದರಾಮಯ್ಯನವರು ಕೃಷ್ಣಾ ತೀರದ ಮಕ್ಕಳಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾರ, ಅಗತ್ಯ ಇರುವಂತಹ ಅನುದಾನ ಮತ್ತು ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ಒಂದು ಗ್ರೀನ್ ಸಿಗ್ನಲ್ ಕೊಡ್ತಾರ ಅಂತಂದ್ರೆ ಕಾಯ್ದು ನೋಡಬೇಕಾಗಿದೆ. ಅಶೋಕ್ ಶೆಟ್ಟರ್, Vijayavani, ಬಾಗಲಕೋಟೆ.